ನಾವಿಲ್ಲೇನು ಅನ್ಕೋಬೇಕು, ಇಗ್ನೋರ್ is bliss, ignore ಮಾಡ್ಬಿಡ್ಬೇಕು, ಅದು ಮಾಡಬೇಕು. ಈಗ ನನಗಿದು ಆಗಿದೆ ಕೂಡ, ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಅದು ರಿಜಿಸ್ಟ್ರು ಆಯಿತು, ಟಿವಿಗಳಲ್ಲೂ ಬಂತು. ಇದು ಸುಮಾರು ಎಲ್ಲ ಆಲ್ಮೋಸ್ಟ್ ಇದು ಆಗೊಂದು ಬಹುಶಃ ಒಂದು 8 ವರ್ಷನೋ ಅಥವಾ 6 ವರ್ಷನೋ ಆಯಿತು ಅಂತ ಅನ್ಸುತ್ತೆ. ನೀವು ನಂಬ್ತಿರೋ ಇಲ್ವೋ, ನನಗೆ ಈ ಥರ ದಿನ ಬೆಳಗ್ಗೆ ಎದ್ದಿದ ತಕ್ಷಣ ದರ್ಶನ ಆಗದೇ ಇರೋಂಥ ಬೆಳಗ್ಗೆ ಎದ್ದಿದ ತಕ್ಷಣ ದರ್ಶನ ಆಗ್ತಿತ್ತು ನನಗೆ ಫೇಸ್ಬುಕ್ಕಲ್ಲಿ. ಅವನದು ನೋಡ್ಕೊಂಡು ಕೂತ್ಕೋಬೇಕು ನಾನು, ಪ್ರೈವೇಟ್ ಪಾರ್ಟು ನೋಡ್ಬೇಕು ಎದ್ದಿದ ತಕ್ಷಣ.
ಪ್ರೈವೇಟ್ ಪ್ಲೇಸಸ್.
ಅದೇನು ಒಳ್ಳೆ ಎದ್ದಿದ ತಕ್ಷಣ ನಾನು ನಮಸ್ಕಾರ ಮಾಡ್ಬೇಕು ಆ ಜಾಗಕ್ಕೆ, ಹಂಗೆ ಬರ್ತಾಯಿತ್ತು ನನಗೆ ದಿನ. ಎಷ್ಟು ಸತಿ ಇಗ್ನೋರ್ ಮಾಡೋದು ಒಂಥರ ಇರಿಟೇಷನ್ ಅದು.
ಹೌದು ಮ್ಯಾಮ್.
ಹಂಗಾಯಿತು ನನಗೆ. ಇಗ್ನೋರ್ ಮಾಡಿದೆ, ಎಷ್ಟು ಸತಿ ಇಗ್ನೋರ್ ಮಾಡಿದೆ, 20 ದಿನ ಇಗ್ನೋರ್ ಮಾಡಿದೆ ನಾನು. ಒಂದು ಸತಿ ಕೆರಳಿದೆ, ಅಂದರೆ ಕೋಪ ಬಂತು ನನಗೆ. ಬಟ್ ಅವನಿಗೇನೂ ರಿಪ್ಲೈ ಮಾಡಲಿಲ್ಲ ನಾನು. It was none of my business.
ಹೌದು.
ನಾನೇನು ಮಾಡಿದೆ, I didn't reply to him. ಡೈರೆಕ್ಟಾಗಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಷ್ಟನ್ನು ತೊಗೊಂಡೋಗಿ ದಾಖಲೆ ತೊಗೊಂಡೋಗಿ ತೋರಿಸ್ದೆ. ನೋಡಿ, ನನಗೆ ಈ ಥರ ಈ ಕಾಂಟ್ಯಾಕ್ಟಿಂದ ನನಗೆ ಹಿಂಗೆ ಬರ್ತಿದೆ, ಇದಕ್ಕೇನಾದರೂ ಒಂದು ಉತ್ತರ ಕೊಡಿ ನನಗೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಿದ್ದ ಕೂಡಲೇ ಅವರು ಅದನ್ನು ರಿಜಿಸ್ಟರ್ ಮಾಡಿಕೊಂಡ್ರು. ಮಾಡ್ಕೊಂಡಿದ್ದು ಒಂದು ಸುಮಾರು ಒಂದು ತಿಂಗಳು ಹಾಗೇನೋ ಟ್ರೇಸು ಮಾಡಿದ್ರು. ಮೇಡಮ್, ಅವನು ಅದೆಲ್ಲೋ ಭೋಪಾಳಲ್ಲೋ ಎಲ್ಲೋ ಇದ್ದಾನೆ ಆ ಹುಡುಗ, ಎರಡು ಏನಾದರೂ ಆ್ಯಕ್ಷನ್ ತೊಗೊಳ್ಬೇಕಾ, ವಾರ್ನ್ ಮಾಡಿ ಅವನಿಗೆ, ಟ್ರೇಸ್ ಆಗಿದೆ ತಾನೇ IP address, warn ಮಾಡಿ ಅವನಿಗೆ ಅಂತ ಹೇಳಿದ್ರು. ಹೇಳಿದೆ, ವಾರ್ನ್ ಮಾಡಿದ್ರು. It stopped. It was simple task.
ಹೌದೌದು.
ನಾನು ಅವನಿಗೆ ಏ ನೀನು ಯಾಕೋ ನೀನು ಹಂಗೆ ಮಾಡಬಾರ್ದು, ನೀನು ಹಿಂಗೆ ಮಾಡಬಾರ್ದು ಅಂತ ರಿಯಾಕ್ಟ್ ಮಾಡಿದಿದ್ರೆ ಚೀಪ್ ಥ್ರಿಲ್ಸ್ ನಾವು ಕೊಟ್ಟಂಗೆ ಆಗ್ತಿತ್ತು.
ಹೌದೌದು.
ಸೊ ಎರಡು ಥರನೂ ನಾವು ಮಾತಾಡೋದಾದರೆ ಅವ್ರದ್ದು ಅವನದು ತುಂಬ ತಪ್ಪಿತ್ತು. ಒಂದು ವಾರ್ನಿಂಗ್ ವಾಸ್ ಎನಫ್ ಅಲ್ವಾ?
ಹೌದೌದು.
ಇಲ್ಲಿಗಲ್ಲಿ ಚಾಪ್ಟ್ರ್ ಕ್ಲೋಸ್ ಆಯಿತು. ಅವ್ನು ನನಗೆ ಮತ್ತೆ ಮಾಡ್ತಿಲ್ಲ, ನನಗೆ ಮಾತ್ರ ಮಾಡ್ತಿಲ್ವಾ ನನಗೆ ಗೊತ್ತಿಲ್ಲ. ಬಟ್ ಹಾಗಂತ ಓಕೆ, ಅವನಿಗೊಂದು ಭಯ ಅಂತೂ ಮೂಡ್ತಾ, ಓಕೆ ಪೊಲೀಸರು ಎಲ್ಲ ಬಂದ್ಬಿಟ್ರ ನನಗೆ. ಅವ್ನು ಬಹುಶಃ ನಾನು ಒಬ್ಳಿಗೆ ಮಾಡ್ತಿರ್ಲಿಲ್ಲ, ತುಂಬ ಜನಕ್ಕೆ ಮಾಡ್ತಿದ್ದ ಅವನು, ನಿಲ್ಸಿರ್ಬೋದೇನೋ ಎಲ್ರಿಗೂ ಮಾಡೋದು.
ಹೌದು.
ಇದೇ ಥರ ಒಂದು ರೇಣುಕಾ ಸ್ವಾಮಿಗೆ ಇದೇ ಪವಿತ್ರ ಗೌಡ ಒಂದು ವಾರ್ನಿಂಗ್ ಅಂತ ಒಂದು ಕಂಪ್ಲೇಂಟು ದರ್ಶನ್ ಅವರೇ ಹೇಳ್ಬಿಟ್ಟು ದರ್ಶನೇ ಹೋಗಿ ಏ ಯಾವನೋ ಹಿಂಗೆ ಮಾಡ್ತಿದ್ದಾನೆ ಅಂತ ದುರ್ಗದ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡಿಸ್ಬಿಟ್ಟಿದ್ದಿದ್ರೆ Darshan would have given a ದೊಡ್ಡ ಮೆಸೇಜು. ಇಂಥ ಸ್ಟಾರ್ಗೆ ಪವಿತ್ರ ಗೌಡ ಅನ್ನೋ ಒಂದು ಹುಡುಗಿಗೆ ಈ ಥರ ಬರ್ತಾ ಇದೆ ಅಂತಂದರೆ ಆಕೆನೂ ಒಂದು ಸೆಲೆಬ್ರಿಟಿ, ಒಂದು ಪರಿಚಯ ಇರುವಂಥ ಅಂದರೆ ಫೇಸ್ ಅನ್ನೋವಂಥದ್ದು ಇದ್ದರೆ ಎಲ್ಲ ಸೆಲೆಬ್ರಿಟೀಸ್ ಕೂಡ ಅನುಭವಿಸೋವಂಥ ಒಂದು ಇದು, ಅದು ಅವ್ರಿಗೊಂದು ಪಾಠ ಕಲಿಸ್ಕೊಟ್ರಲ್ಲಪ್ಪ ಇವರು, ನಾವು ಇದನ್ನು ಮಾಡ್ಬೋದು ನಾಳೆ ದಿವಸ. ಅಷ್ಟು ಪವರ್ಫುಲ್ ದರ್ಶನ್ ಕೂಡ ಪೊಲೀಸ್ ಮೊರೆ ಹೋದರು, ಪೊಲೀಸ್ ಸಪೋರ್ಟ್ ತೊಗೊಂಡ್ರು, ನಾವು ಇಂಥವು ಮಾಡಬೇಕು ನಾಳೆ ಅನ್ನೋದು ಒಂದು ಮೆಸೇಜ್ ಆಗ್ತಿತ್ತಲ್ಲ. ಈ ಥರ ಮೆಸೇಜ್ ಕೊಡೋ ಬದಲು ಆ ಥರ ಮೆಸೇಜ್ ಕೊಡ್ಬೋದಲ್ವಾ?
ಕೊಡ್ಬೋದಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.